ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ಸಂಗಮೇಶ್ ಟಿಗ್ಗಿ. ವೀಕ್ಷಕರೇ, ದೇಶದಲ್ಲಿ ಮತ್ತೆ ಕೊರೋನಾ ಬರ್ತಾ ಇದೆ, ಕೋವಿಡ್ ಬರ್ತಾ ಇದೆ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಡೀ ಜಗತ್ತನ್ನೇ ಪ್ರಳಯಾಂತಕ ಮಾಡಿ ಬಿಸಾಕಿದಂತ ಕೊರೋನಾ ಮಹಾಮಾರಿ ಮತ್ತೆ ಒಕ್ಕರಿಸ್ತಾ ಇದೆ. ಇದ್ರ ಬಗ್ಗೆ ಎಚ್ಚರದಿಂದ ಇರಬೇಕು ಅಂತ ಅಂತ ಹೇಳಿ ಭಾರತ ಸರ್ಕಾರ ಅಲರ್ಟ್ ಘೋಷಣೆ ಮಾಡಿದೆ. ಅದರ ಹಾಗೆ ಕರ್ನಾಟಕದಲ್ಲಿ ನಿನ್ನೆಯವರೆಗೂ ಮೂವತ್ತು ಮೂರು ಕೋವಿಡ್ ಪ್ರಕರಣಗಳು ದಾಖಲಾಗಿದ್ದವು. ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕೂಡ ಈ ಬಗ್ಗೆ ಎಲ್ಲರೂ ಅಲರ್ಟ್ ಆಗಿರಿ ಅಂತೇಳಿ ಹೇಳಿದ್ರು. ಹಾಗೆ ನೋಡೋದಾದ್ರೆ ನಮ್ಮ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸಿಂದಗಿ ತಾಲೂಕಿನಲ್ಲಿ ಈ ಇದರ ಬಗ್ಗೆ ಪರಿಸ್ಥಿತಿ ಹೇಗಿದೆ ಅಂತೇಳಿ ನಾನು ಸಿಂದಗಿ ತಾಲೂಕಿನ ಆಡಳಿತ ಅಧಿಕಾರಿಯಾದಂಥ ಡಾಕ್ಟರ್ ಶಂಕರರಾವ್ ದೇಶಮುಖ್ ಅವರ ಜೊತೆ ಒಂದು ಸಂದರ್ಶನದಲ್ಲಿದ್ದೇನೆ. ಬನ್ನಿ ಸರ್, ನಮಸ್ಕಾರ. ಸರ್, ಸಿಂದಗಿಯಲ್ಲಿ ಕೋವಿಡ್ ದಾಖಲಾತಿ ಅಂದ್ರೆ ಕೋವಿಡ್ ಕೇಸ್ಗಳು ಏನಾದರೂ ಬಂದಿದೆಯಾ?
ಇನ್ನೂವರೆಗೆ ಅಂತೂ ಯಾವುದು ರಿಪೋರ್ಟ್ ಆಗಿಲ್ಲ ಕೋವಿಡ್ ಅಂತೇಳಿ. ನಾವು ಆಕ್ಚುಲಿ ಟೆಸ್ಟಿಂಗ್ ಅನ್ನು ಇವತ್ತಿನಿಂದ ಸ್ಟಾರ್ಟ್ ಮಾಡಿದ್ದೇವೆ. ನಮಗೆ ಇನ್ಸ್ಟ್ರಕ್ಷನ್ ಏನ್ ಬಂದಿದೆ ಅಂದ್ರೆ I L I ಅಂತ ಹೇಳ್ತೀವಿ, ಇನ್ಫ್ಲೂಯೆಂಜಾ ಲೈಕ್ ಇಲ್ನೆಸ್. ಅಂದ್ರೆ ಸುಮ್ಮನೆ ಒಂದು ಚೂರು ನೆಗಡಿ, ಕೆಮ್ಮು ಆ ರೀತಿ ಆಗಿದವರಿಗೆ ಇಪ್ಪತ್ತು ಪೇಷಂಟ್ ಬಂದ್ರೆ ಒಂದ್ ಪೇಷಂಟ್ಗೆ ನಾವು ಟೆಸ್ಟ್ ಮಾಡ್ತೇವೆ. ಸೊ ಇನ್ನು ಒಂದು ಸಾರಿ ಅಂತ ಬರುತ್ತೆ, ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಅಂತೇಳಿ. ಅಂದ್ರೆ ಜಾಸ್ತಿ ದಮ್ಮಾಗಿ ಆ, ಯಾರಿಗೆ ಹಾಸ್ಪಿಟಲೈಸೇಷನ್ ಬೇಕಾಗುತ್ತೆ ಅಂತ ಕೇಸ್ಗಳಿಗೆ, ಎಲ್ಲ ಕೇಸ್ಗಳಿಗೂ ಟೆಸ್ಟ್ ಮಾಡ್ಬೇಕಂತ ನಮ್ಗೆ ಇನ್ಸ್ಟ್ರಕ್ಷನ್ ಬಂದಿದೆ. ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇದನ್ನ ಡಿಸ್ಟ್ರಿಕ್ಟ್ ಸರ್ವಿಲೆನ್ಸ್ ಆಫೀಸರ್ ಮಾನಿಟರ್ ಮಾಡ್ತಾ ಇದ್ದಾರೆ ಡೈಲಿ. ನಾವು ಎಷ್ಟು
ಅಂದ್ರೆ ಇದು ಹೋದ್ ಸಲ ಬಂದ ಹಾಗೆ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಂತಹ ಇಡೀ ದೇಶ ತುಂಬ ಒಕ್ಕರಿಸ್ತಾ ಅಥವಾ ಇದು ಏನು ಸುಮ್ಮನೆ ಅದು ಅದರ ರೂಪಾಂತರ, ಇದು ಇದು ಕೋವಿಡ್ ತಳಿಯ ರೂಪಾಂತರನ ಹೇಗೆ ಸರ್?
ಇದು ಖಂಡಿತ ಕೋವಿಡ್ ತಳಿಯ ರೂಪಾಂತರನೇ. ಬಟ್ ಈಗ ಇದು ಹೇಗೆ ಬಿಹೇವ್ ಮಾಡುತ್ತೆ ಅಂತ ಇನ್ನು ಹೇಳಲಿಕ್ಕೆ ಬರಲ್ಲ. ಆಲ್ರೆಡಿ ಎಲ್ಲರೂ ವ್ಯಾಕ್ಸಿನೇಟ್ ಆಗಿದ್ದೇವೆ. ಸೊ ಅದು ವ್ಯಾಕ್ಸಿನ್ ಆಲ್ರೆಡಿ ಎಫೆಕ್ಟ್ ಆಗಿರುತ್ತೆ. ಸೊ ಈ ರೂಪಾಂತರ ಏನಾದ್ರು ವ್ಯಾಕ್ಸಿನ್ ಏನು ಓವರ್ಕಮ್ ಮಾಡುತ್ತಾ ಇಲ್ಲ ವ್ಯಾಕ್ಸಿನ್ಗೆ ಸಫಿಶಿಯೆಂಟ್ ಆಗಿ ರಿಯಾಕ್ಟ್ ಆಗುತ್ತಾ ಇನ್ನೂ ಹೇಳಲಿಕ್ಕೆ ಬರಂಗಿಲ್ಲ. ಬಟ್ ಇದು ಮೈಲ್ಡ್ ಇನ್ಫೆಕ್ಷನ್ ತರಾನೇ ಬಿಹೇವ್ ಮಾಡ್ಬೋದು ಅಂತ ಅನ್ಸುತ್ತೆ ಸದ್ಯಕ್ಕೆ ನೋಡಿದ್ರೆ.
ಸದ್ಯಕ್ಕೆ ಸಿಂದಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಕೋವಿಡ್ ಸಂಬಂಧ ಏನೇನ್ ಪ್ಲಾನ್ಸ್ ಇದಾವೆ ಸರ್?
ನಮ್ಮಲ್ಲಿ already first and second wave ಬಂದಾಗನೇ ಎಲ್ಲ ವ್ಯವಸ್ಥೆ ಅವಾಗೆ ಮಾಡಿಟ್ಟಿದ್ದೇವೆ. ಇವಾಗ ಆ ರೀತಿ ಏನಾದರೂ ಪರಿಸ್ಥಿತಿ ಉದ್ಭವಿಸಿದ್ರೆ ಎಲ್ಲ ಮೂಲಭೂತ ಅವಶ್ಯಕತೆಗಳು ನಮ್ಮಲ್ಲಿ ಆಕ್ಸಿಜನ್ ಪ್ಲಾಂಟ್ ಇದೆ, I C you beds ಇದಾವೆ, ವೆಂಟಿಲೇಟರ್ ಇದೆ. ಸೊ ಆ ರೀತಿ ಏನಾದರೂ ಮತ್ತೆ ಪರಿಸ್ಥಿತಿ ಉದ್ಭವಿಸಿದರೆ ಅದಕ್ಕಿಂತ ಚೆನ್ನಾಗಿ ಮ್ಯಾನೇಜ್ ಮಾಡುವಂತ ಒಂದು ವ್ಯವಸ್ಥೆ ಸದ್ಯ ನಮ್ಮಲ್ಲಿ ಇದೆ.
ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸ್ಕೊಳ್ಳಿ ಅಂತೇಳಿ ಸ- ಅಂದ್ರೆ ನೀವು ಆ, ಸಾರ್ವಜನಿಕರಿಗೆ ಏನ್ ಮಾಹಿತಿ ಕೊಡ್ತೀರಿ?
ಸಾರ್ವಜನಿಕರು ಯಾವಾಗಲೂ ತಮ್ಮ ಜಾಗೃತಿಯಲ್ಲಿ ತಾವು ಇರಲೇಬೇಕಾಗುತ್ತೆ. ಅಂದ್ರೆ ಕ ಸರಿಯಾಗಿ ಕೈ ತೊಳ್ಕೊಳ್ಳೋದು, ಆ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಕ್ರೌಡೆಡ್ ಪ್ಲೇಸ್ ನ ಅವಾಯ್ಡ್ ಮಾಡೋದು. ಅದು ಆಸ್ ಯೂಸ್ವಲಿ ರೈನಿ ಸೀಸನ್ ಅಲ್ಲಿ ಕೋವಿಡ್ ಅಲ್ಲದೆ ಇದ್ರೂ ಇನ್ಫ್ಲೂಯೆಂಜಾ ಲೈಕ್ ಬೇರೆ ಬೇರೆ ವೈರಸ್ಗಳು ಹರಡುವ ಸಂಭವ ಜಾಸ್ತಿನೇ ಇರುತ್ತೆ. ತಮ್ಮ ಎಚ್ಚರಿಕೆಯಲ್ಲಿ ತಾವಂತೂ ಯಾವಾಗಲೂ ಸಾರ್ವಜನಿಕರು ಇರಲೇಬೇಕಾಗುತ್ತೆ.
ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸರ್, ಇದನ್ನ ಆ, ಆ, ಇಲಾಖೆ ವತಿಯಿಂದ ಏನೇನು ಇದು ಸರ್?
ಇಲಾಖೆ ವತಿಯಿಂದ ಜಸ್ಟ್ ಅವ್ರು ಇನ್ನೂ ತ- ಆ, ಎಚ್- ಏನು ಎಚ್ಚರಿಕೆಯಿಂದಿರಿ, ಹೆದರುವಂತ ಅವಶ್ಯಕತೆ ಇಲ್ಲ ಅಂತ ಒಂದು ಅನ್ನೋ ಇನ್ಸ್ಟ್ರಕ್ಷನ್ ಇದೆ. ಯಾವುದೇ ಅಲರ್ಟ್ನೆಸ್ ಆ ರೀತಿ ಏನೋ ಆ, ತುಂಬಾ ಆ, ಭಯ ಪಡ್ಬೇಕಾಗಂತ ಅವಶ್ಯಕತೆ ಇಲ್ಲ ಅಂತ ಕ- ನಮ್ಮ ಆ, ಆರೋಗ್ಯ ಇಲಾಖೆ ಹೇಳಿದೆ. ಸೊ ಅದೇ ರೀತಿ ಜನರು ಪಾಲಿಸಬೇಕಾಗಿ ಹೇಳ್ಬಹುದು ಅಷ್ಟೇ.
ಅಂದ್ರೆ ಏನೆಲ್ಲ ಮುಂಜಾಗ್ರತೆಯನ್ನು ಪಾಲಿಸ್ಬೇಕು ಸರ್? ಅಂದ್ರೆ ಸಾರ್ವಜನಿಕರು ಏನೆಲ್ಲ ಮುಂಜಾಗ್ರತೆ, ಯಾವ ರೀತಿ ಮುಂಜಾಗ್ರತೆ ಇರ್ಬೇಕು?
ಬೇಸಿಕಲಿ ಓವರ್ ಕ್ರೌಡೆಡ್ ಪ್ಲೇಸಸ್ ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸರಿಯಾಗಿ ಕೈ ತೊಳ್ಕೊಳ್ಳೋದು. ಮಾಸ್ಕ್ ಬಗ್ಗೆ ಇನ್ನು ಯಾವುದೇ ಇನ್ಸ್ಟ್ರಕ್ಷನ್ ನಮಗೆ ಬಂದಿಲ್ಲ. ಅದು ಸದ್ಯ ರೀತಿ ನಾವೇನು ಹೇಳಲಿಕ್ಕೆ ಆಗಲ್ಲ. ಆ ರೀತಿ ಏನಾದ್ರು ಬಂದ್ರೆ ಇಮಿಡಿಯೇಟ್ಲಿ ನಾವು ಆ, ಸಾರ್ವಜನಿಕರಲ್ಲಿ ಅವೇರ್ನೆಸ್ ಮೂಡಿಸ್ತೇವೆ.
ಈಗ ಆ, ಮಳೆಗಾಲ ಸೀಸನ್ ಸ್ಟಾರ್ಟ್ ಸರ್ ಈಗ. ಸೊ ಹಾಗಾಗಿ ಇದನ್ನ ಮಳೆಗಾಲ ಸೀಸನ್ ಸ್ಟಾರ್ಟ್ ಆಗಿರೋ ರೋಗಗಳು ಹೆಚ್ಚ ಹೆಚ್ಚಾಗುತ್ತೆ ಅಂತ ಸಂಭವ.
ಹೌದು, ಖಂಡಿತವಾಗಿಯೂ ಮಳೆಗಾಲದಲ್ಲಿ ವೈರಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗೇ ಆಗ್ತವೆ. ಅದು ನ್ಯಾಚುರಲ್ ಫಿನಾಮಿನಾ. ಅದರಲ್ಲಿ ಅದರಲ್ಲಿ ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಅದಕ್ಕೆ ಒಳ್ಳೆಯ ಚಿಕಿತ್ಸೆನೂ ನಮ್ಮಲ್ಲಿ ಅವೈಲೇಬಲ್. ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ. ಜ್ವರ, ಕೈ ಕೆಮ್ಮು, ನೆಗಡಿ ಎಲ್ರಿಗೂ ಬಂದೇ ಬರುತ್ತೆ. ಅದು ವಾಸಿ ಒಂದು ವಾರದಲ್ಲಿ ವಾಸಿ ಆಗುತ್ತೆ. ಅದಕ್ಕೇನು ಹೆದರ್ಕೊಳ್ಳುವಂತ ಅವಶ್ಯಕತೆ ಸದ್ಯ ಇಲ್ಲ. ಅದಕ್ಕೆ ಒ- ಒಳ್ಳೆಯ ಚಿಕಿತ್ಸೆ ಕೊಡ್ಲಿಕ್ಕೆ ನಮ್ಮಲ್ಲಿ ಎಲ್ಲ ತಜ್ಞ ವೈದ್ಯರು ಕೂಡ ಲಭ್ಯ ಇದ್ದಾರೆ.
ಈ ಬಗ್ಗೆ ಅಂದ್ರೆ ಹೋಸಲ ಎಲ್ಲ ಆಶಾ ಕಾರ್ಯಕರ್ತರ ಮೂಲಕ ಎಲ್ಲ ಏನ್ ಸರ್ ಅದನ್ನ ಆ, ಮುನ್ಸೂಚನೆ ಬಗ್ಗೆ ಪ್ರಚಾರ ಗಿಚಾರ ಮಾಡಿದ್ರು. ಮತ್ತೆ ಈ ಸ- ಈ ಸಲ
ಅದು ಸದ್ಯ ಅದೇ ನಮ್ಗೆ ಆ ಸರ್ಕಾರದ ವತಿಯಿಂದ ಯಾವುದೇ ಸೂಚನೆಗಳು ಬಂದ್ ಬರೀ ಟೆಸ್ಟ್ ಮಾಡಿ ಅದನ್ನ ಪಾಸಿಟಿವ್ ಏನಾದ್ರು ಜಾಸ್ತಿ ಪಾಸಿಟಿವ್ ಬರ್ಲಿಕ್ಕತ್ರೆ ಆ ರೀತಿ ಕ್ರಮ ಕೈಗೊಳ್ಬಹುದು ಅಂತ ನಾನು ಭಾವಿಸ್ತೀನಿ. ಸದ್ಯ ಇನ್ನು ಯಾವುದೇ ನಮ್ಗೆ ಇನ್ಸ್ಟ್ರಕ್ಷನ್ ಬಂದಿಲ್ಲ. ಬರೀ ಟೆಸ್ಟಿಂಗ್ ಮಾಡಿ ರಿಪೋರ್ಟ್ ಮಾಡೋದಷ್ಟೇ ನಮ್ಮ ಕೆಲಸ ಇವಾಗ. ಆ ರೀತಿ ಏನಾದ್ರು ನಮ್ಗೆ ಸೂಚನೆ ಬಂದ್ರೆ ನಾವು ಇಮಿಡಿಯೇಟ್ ಆಗಿ ಅದನ್ನು ಪಾಲಿಸ್ತೇವೆ.
ಸಪೋಸ್ ಯಾರಿಗಾದ್ರು ಪಾಸಿಟಿವ್ ಬಂದ್ರೆ ಆ ಆ ವ್ಯಕ್ತಿ ಏನ್ ಮಾಡ್ಬೇಕು, ಆ- ಆ- ಆತನ ಕುಟುಂಬಸ್ಥರು ಏನ್ ಮಾಡ್ಬೇಕು?
ಪಾಸಿಟಿವ್ ಪಾಸಿಟಿವ್ ಬಂದ್ರೆ ನಾವು ಇಮಿಡಿಯೇಟ್ ಆಗಿ ಡಿಸ್ಟ್ರಿಕ್ಟ್ ಸರ್ವಿಲೆನ್ಸ್ ಆಫೀಸರ್ ಅಂತ ಇದ್ದಾರೆ, ಡಾಕ್ಟರ್ ಇನಾಮದಾರ್ ಅಂತ, ಅವರಿಗೆ ಇನ್ಫಾರ್ಮ್ ಮಾಡ್ತೇವೆ. ಅವರು ಯಾವ ರೀತಿ ಹೇಳ್ತಾರೆ, ಅವರಿಗೆ ಅಡ್ಮಿಟ್ ಮಾಡಿ ಐಸೋಲೇಷನ್ ಮಾಡ್ಬೇಕಂತ ಹೇಳಿದ್ರೆ ನಾವು ಇಮಿಡಿಯೇಟ್ ಆಗಿ ನಾವು ಅಡ್ಮಿಟ್ ಮಾಡಿ ಐಸೋಲೇಷನ್ ಮಾಡ್ತೇವೆ ಅವರಿಗೆ.
ಮತ್ತೆ ಮ- ಮತ್ತಷ್ಟು ಮುಂಜಾಗ್ರತಾ ಮಾಹಿತಿ ಹೇಳಿ ಸರ್ ಸಾರ್ವಜನಿಕರಿಗೆ.
ಸದ್ಯದ ಮಟ್ಟಿಗೆ ಯಾವುದೇ ಮುಂಜಾಗ್ರತೆ ಅಂತ ಏನು ಅಷ್ಟೊಂದು ಭಯಪಡು ಭಯಪಟ್ಟು ಏನಾದ್ರು ಮಾಡುವಂತ ಅವಶ್ಯಕತೆ ಇಲ್ಲ. ಆಸ್ ಯೂಶುವಲ್ ನಾರ್ಮಲ್ ಜನಜೀವನ ಹೇಗಿದೆ ಹಾಗೆ ಇರುತ್ತೆ. ಆಸ್ ಯೂಶುವಲ್ ನಮ್ದು ಕೈ ಏನು ಕೈ ತೊಳ್ಕೊಳ್ಳೋದು, ಮತ್ತೆ ಆ, ಏನು ಜಂಗುಳಿ ಜನಜಂಗುಳಿಯಿಂದ ಅವಾಯ್ಡ್ ಮಾಡೋದು, ಅದು ನಮ್ಮ ಪರ್ಸನಲ್ ಸೇಫ್ಟಿಗೋಸ್ಕರ ನಾವು ಮಾಡ್ಲೇಬೇಕಾಗುತ್ತೆ ಅಷ್ಟೇ.
ಅಂದ್ರೆ ಹೋದ್ಸಲ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ವೇವ್ ಬಂದಾಗ ಸಾರ್ವಜನಿಕರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಗಂಟಲು ನೋವು ಇತ್ತಂದ್ರೆ ವಿಕ್ಸ್ ಮಾತ್ರನೋ ಅಥವಾ ಶುಂಠಿ ಚಾನೋ ಅಥವಾ ತುಳಸಿ ಎಲೆನೋ ಆ, ಈ ತರ ಅಂದ್ರೆ ಸ್ವ ಆ, ಚಿಕಿತ್ಸೆ ಅಂದ್ರೆ ಸ್ವ ವೈದ್ಯರಾಗಿ ಅವರು ಇದು ಮಾಡ್ತಾ ಇದ್ರು. ಸೊ ಇವಾಗ ಬರ್ತಾ ಇರೋದು ಏನ್ ಸಿಸ್ಟಮ್ಸ್ ಇರುತ್ತೆ?
ಅದ್- ಅದ್ರ ಬಗ್ಗೆ ಸದ್ಯನೇ ಅದೇ ಏನು ಹೇಳಲಿಕ್ಕೆ ಆಗಲ್ಲ. ಅದು ನಮ್ಮ ಆಯುರ್ವೇದಿಕ್ ಟ್ರೀಟ್ಮೆಂಟ್. ಅದು ಸರಿ ಅಂತಾನೂ ಹೇಳಲಿಕ್ಕಾಗಲ್ಲ, ಅದು ತಪ್ಪು ಅಂತಾನೂ ಹೇಳಲಿಕ್ಕಾಗಲ್ಲ ನಾವು. ಅದು ಆಗ ನಮ್ಮ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಲ್ಲಿ ಒಳ್ಳೆಯದಂತಾನೆ ಪ್ರೂವ್ ಆಗಿದೆ. ಸೊ ಅದನ್ನು ಫಾಲೋ ಮಾಡಿದ್ರೆ ಏನು ತಪ್ಪಂತ ಹೇಳಲಿಕ್ಕೆ ಆಗಲ್ಲ. ಅದು ಆಸ್ ಯೂಶುವಲ್ ಫಾಲೋ ಯಾರು ಫಾಲೋ ಮಾಡ್ತಿದ್ದಾರೆ ಆಯುರ್ವೇದಿಕ್ ಲೈನ್ ಆಫ್ ಲೈಫ್ ಸ್ಟೈಲ್ ಅದು ಬೇಸಿಕಲಿ. ಅದನ್ನು ಫಾಲೋ ಮಾಡ್ಬೋದು. ಸೊ ಅದರಿಂದ ಏನು ಸಮಸ್ಯೆ ಇಲ್ಲ.
ಅಂದ್ರೆ ನಾನು ಹೇಳ್ತಿರೋದೇನಂದ್ರೆ, ಒಂದು ಜ್ವರ ಬಂತ ಅಂತ ಅಂತ ಅಂತಂದ್ರೆ ಆಯ್ತಪ್ಪ ಒಂದೇ ದಿನ ಜ್ವರ ಬಂದೈತಿ ಇದು ಹೋಗುತ್ತೆ ಅಂತ ಹೇಳಿ ಈ ತರ ನೆಗ್ಲೆಕ್ಟ್ ಮಾಡ್ತಿರ್ತಾರೆ ಸರ್.
ಅದು ನೆಗ್ಲೆಕ್ಟ್ ಮಾಡೋದು ಅಲ್ಲ, ನೆಗ್ಲೆಕ್ಟ್ ಮಾಡೋದು ಇಮಿಡಿಯೇಟ್ ಆಗಿ ಅವ್ರು ಬಂದು ರಿಪೋರ್ಟ್ ಮಾಡ್ಕೋಬೇಕು, ಇಲ್ಲಿ ಇಲ್ಲಿ ತೋರಿಸ್ಬೇಕು, ನಾವು ಟೆಸ್ಟ್ ಮಾಡ್ತೇವೆ.
ಅದನ್ನ
ಆ ಇಲ್ಲಾಂದ್ರೆ ಅವ್ರಿಗೆ ಮಿಸ್ ಆಗುತ್ತೆ, ಡಯಾಗ್ನೋಸಿಸ್ ಮಿಸ್ ಆಗುತ್ತೆ. ಅವ್ರು ರಿಕವರಿ ಆಗ್ಬೋದು, ಅದು ಇನ್ನೂ ಏನಾದ್ರೂ ಬೇರೆ ಆಗ್ಬೋದು, ಅದು ಬೇರೆ ವಿಚಾರ. ಬಟ್ ಇಮಿಡಿಯೇಟ್ ಆಗಿ ಅವರು ವೈದ್ಯರ ಹತ್ರ ಬರೋದು ತುಂಬಾ ಅವಶ್ಯಕ ಅಷ್ಟೇ ಹೇಳ್ಬೋದು.
ಲಕ್ಷಣಗಳು ಏನೇನು ಸರ್? ರೋಗದ ಲಕ್ಷಣಗಳು ಏನೇನು?
ರೋಗದ ಲಕ್ಷಣಗಳು ಇದು ಇನ್ಫ್ಲೂಯೆನ್ಜಾ ಲೈಕ್ ಇಲ್ನೆಸ್ ಅಂದ್ರೆ ಕೆಮ್ಮು, ನೆಗಡಿ, ಹೆಡ್ಏಕು, ಫೀವರ್, ಇವು ಕಾ ಮೇನ್ ಲಕ್ಷಣಗಳು.
ಅಂದ್ರೆ ಕೆಮ್ಮು, ಒಂದು ಕೆಮ್ಮಲ್ಲಿ ಮೂರ್ನಾಲ್ಕು ತರದ ಕೆಮ್ಮು ಇದೆ ಸರ್ ಅಂತ.
ಸೊ
ಆದ್ರೆ ಇದನ್ನೇ ನನ್ಗೆ ಕೊರೋನಾ ಆಗಿದೆ, ಕೆಮ್ಮು ಬಂದಿದೆ ಅಂತ ಹೇಳಿ
ಅದಕ್ಕೆ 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 ಟೆಸ್ಟ್ ಮಾಡೋದು ನಾವು, ಅದಕ್ಕೆ ಟೆಸ್ಟ್ ಮಾಡೋದು. ನೀವು ಯಾವ ಕೆಮ್ಮು ಯಾವ ನೆಗಡಿ ಅಂತ ಹೇಳಲಿಕ್ಕೇನೆ ಅದು ಸಾದಾ ನೆಗಡಿನೋ ಅಥವಾ ಅಥವಾ ಕೋವಿಡ್ ವೈರಸ್ ಇಂದ ಬಂದಿದೇನೋ ಅದನ್ನ ತಿಳ್ಕೊಬೇಕಂದ್ರೆ ನೀವು ವೈದ್ಯರ ಹತ್ರ ಬಂದು ಟೆಸ್ಟ್ ಮಾಡಿಸ್ಕೋಬೇಕು. ಅದರಿಂದ ನಿಮ್ಗೂ ಉಪಯೋಗ, ನಮಗೂ ಉಪಯೋಗ. ಸೊ ಅದು ಇಂಪಾರ್ಟೆಂಟ್ ಬಹಳ. ಬರೀ ಮನೆ ಚಿಕಿತ್ಸೆ ಅಲ್ಲೇ ಪಕ್ಕದಲ್ಲಿ ಎಲ್ಲೋ ತೋರಿಸ್ಕೊಳ್ಳೋದು, ನಿರ್ಲಕ್ಷ್ಯ ಮಾಡೋದು ಬೇಡ. ಸೊ ಈ ಮುನ್ನ ಈ ಸ್ಟೇಜ್ ಅಲ್ಲೇನೆ ನಾವು ಒಳ್ಳೆ ಟೆಸ್ಟ್ಗಳನ್ನ ಮಾಡಿ, ಅಂದ್ರೆ ಜಾಸ್ತಿ ಜಾಸ್ತಿ ಟೆಸ್ಟ್ಗಳನ್ನ ಮಾಡಿ ಒಂದು ಮುಂಜಾಗ್ರತೆಯನ್ನ ಮಾಡ್ಕೋಬಹುದು. ಸೊ ಸಾರ್ವಜನಿಕರು ಏನ್ ಮಾಡ್ಬೇಕಂದ್ರೆ ನೆಗ್ಲೆಕ್ಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಬಂದು ಟೆಸ್ಟ್ ಮಾಡಿಸೋದು. ಯಾಕಂದ್ರೆ ಟೆಸ್ಟಿಂಗ್ ಫೆಸಿಲಿಟಿ ಇಲ್ಲಿ ಅವೈಲೇಬಲ್ ಇದೆ. ಇರದೇ ಇದ್ರೆ ಬೇರೆ ವಿಷಯ, ಇದ್ದಾಗ ನಾವು ಅದನ್ನ ಉಪಯೋಗ ಮಾಡ್ಕೊಳ್ಳೋದು ಖಂಡಿತ ಅವಶ್ಯಕತೆ ಇದೆ.
ಸರ್, ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ಯಾವ್ದು ಯಾವ್ದೋ ಒಬ್ಬ ವ್ಯಕ್ತಿಗೆ ಕೋವಿಡ್ ಪಾಸಿಟಿವ್ ಅಂತಂದ್ರೆ ಆತನಿಂದ ಸಮಾಜ ದೂರ ಇರ್ತಾ ಇತ್ತು. ಓ ಇವನೇನೋ, ಓ ಇವನೇನೋ, ಇವನೇನೋ ಅಂತೇಳಿ. ಸೊ ಅದು ಆ ವ್ಯಕ್ತಿಯಲ್ಲಿ ಭಯ ಭಯಗೊಳಿಸ್ತಾ ಇತ್ತು ಸರ್. ಸೊ ಆ ತರ ಒಬ್ಬ ವ್ಯಕ್ತಿಗೆ ಅಥವಾ ಕುಟುಂಬದ ಸದಸ್ಯನಿಗೆ ಕೋವಿಡ್ ಪಾಸಿಟಿವ್ ಬಂದಾಗ ಆತನ ಕುಟುಂಬದ ಸದಸ್ಯರು ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕು ಮತ್ತು ಸಾರ್ವಜನಿಕರು ಯಾವ ತರ ರಿಯಾಕ್ಟ್ ಮಾಡ್ಬೇಕು ಸರ್?
ಆ ರೀತಿ ಭಯಪಟ್ಟು ಅವ್ನು ದೂರ ಇಡೋದಂತೂ ಸದ್ಯ ಅವಶ್ಯಕತೆ ಇಲ್ಲ. ಸೊ ಭಯ ಅವನಿಗೆ ಪಾಸಿಟಿವ್ ಬಂದ್ರೆ ನಾವು ಇಮಿಡಿಯೇಟ್ಲಿ ಜಿಲ್ಲಾ ಅದು ಸರ್ವಿಲೆನ್ಸ್ ಆಫೀಸರ್ ತಿಳಿಸ್ತೇವೆ. ಅವರು ಅಲ್ಲೇ ಶಿಫ್ಟ್ ಮಾಡಂದ್ರೆ ಅಲ್ಲೇ ಮಾಡ್ತೀವಿ, ಇಲ್ಲೇ ಟ್ರೀಟ್ಮೆಂಟ್ ಮಾಡಂದ್ರೆ ಅವರ ಡೈರೆಕ್ಷನ್ ಅಲ್ಲಿ ನಾವು ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತೇವೆ. ಕುಟುಂಬಸ್ಥರಿಗೂ ಟೆಸ್ಟ್ ಮಾಡಂತ ನಮಗೆ ಡೈರೆಕ್ಷನ್ ಬಂದ್ರೆ ಅವ್ರಿಗೂ ಟೆಸ್ಟ್ ಮಾಡ್ತೇವೆ ಸದ್ಯ. ಬಟ್ ಇನ್ನೂ ಆ ರೀತಿಯ ಡೈರೆಕ್ಷನ್ಸ್ ಬಂದಿಲ್ಲ. ಬರೀ ಯಾರು ಸಿಂಪ್ಟಮ್ಸ್ ಇದಾವೆ ಅವ್ರಿಗೆ ಟೆಸ್ಟ್ ಮಾಡಂತ ನಮಗೆ ಡೈರೆಕ್ಷನ್ಸ್ ಬಂದಿದೆ.
ಅಂದ್ರೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ ಅಲ್ಲ?
ಖಂಡಿತ ಹರಡುತ್ತದೆ, ಖಂಡಿತ ಹರಡೋ ರೋಗ. ಹರಡೋದ್ರಿಂದನೇ ನಮ್ಗೆ ಅಷ್ಟೊಂದು ಸಮಸ್ಯೆ ಆಗಿದ್ದು ಲಾಸ್ಟ್ ಟೈಮ್. ಸೊ ಈ ಸಾರಿ ನಾವು ಆದಷ್ಟು ಬೇಗ ಮುನ್ನೆಚ್ಚರಿಕೆ ತಗೊಳ್ತಾ ಇದ್ದೀವಿ. ಇನ್ನು ಇಲ್ಲಿ ಯಾವುದು ರಿಪೋರ್ಟ್ ಆಗಿದೆ ಅಂದ್ರೂ ಕೂಡ ಇಮಿಡಿಯೇಟ್ಲಿ ಟೆಸ್ಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ ಆಲ್ರೆಡಿ.
ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಯಾವ ಮಾರ್ಗದ ಅಂದ್ರೆ ಯಾವ ರೀತಿ ಹರಡುತ್ತೆ?
ಈಗ ನೀವು ಇಷ್ಟು ಸಮೀಪ ಕುಂತ್ರೆ ನನಗಿದ್ರೆ ನಿಮ್ಗೆ ಹರಡುತ್ತೆ ಅದು ಆಬ್ವಿಯಸ್ಲಿ. ಸೊ ಬೇಸಿಕಲಿ ಇದು ರೆಸ್ಪಿರೇಟರಿ ಅಂದ್ರೆ ಏನು ಯಾರು ಸೀನ್ದಾಗ ಕೆಮ್ಮದಾಗ ಅದು ಉಸಿರು ಬೇರೆಯವರಿಗೆ ಹೋದ್ರೆ ಅದು ಹರಡುತ್ತೆ.
ಸೊ ಆ ತರ ಇದ್ದಾಗ ಮಾಸ್ಕ್ ಮತ್ತೆ ಮಾಸ್ಕ್ ಅನ್ನ ಬಳಕೆ ಮಾಡಬಹುದು.
ಈಗಾಗಲೇ ನಮ್ಮ ಮಾಸ್ಕ್ ಬಗ್ಗೆ ಯಾವುದೇ ಏನೋ ಇನ್ಸ್ಟ್ರಕ್ಷನ್ ಬಂದಿಲ್ಲ. ಮಾಸ್ಕ್ ಅನ್ನು ಕಡ್ಡಾಯಗೊಳಿಸಿ ಅಥವಾ ಮಾಸ್ಕ್ ಬಗ್ಗೆ ಅವೇರ್ನೆಸ್ ಕೊಡಿ ಅಂತ ಸದ್ಯ ಏನು ನಮಗೆ ಬಂದಿಲ್ಲ ಸೂಚನೆಗಳು. ಮೋಸ್ಟ್ಲಿ ಇನ್ನು ಬರುವ ದಿನಗಳಲ್ಲಿ ಆ ರೀತಿ ಏನಾದ್ರು ಆದ್ರೆ ಖಂಡಿತ ನಾವು ಅದ್ರ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸ್ತೇವೆ. ಮುಂಜಾನೆ
ಅಂದ್ರೆ ಬರೀ ಮಾಸ್ಕ್ ಕೋವಿಡ್ ಸಂಬಂಧ ಅಂತಲ್ಲ ಸರ್, ಮಾಸ್ಕ್ ಎಲ್ಲದಕ್ಕೂ ಯೂಸ್ ಆಗ್ಬೋದಲ್ಲ? ಧೂಳು ಗೀಳು.
ಹೌದು, ಮಾಸ್ಕ್ ನಾವು ಆಸ್ಪತ್ರೆಯಲ್ಲಂತೂ ನಾವು ಯಾವಾಗ್ಲೂ ರೋಗಿಗಳ ಜೊತೆ ಸಂಪರ್ಕಕ್ಕೆ ಬರ್ತಾನೆ ಇರ್ತೇವೆ. ನಾವು ನಮ್ಮ ಸೇಫ್ಟಿಗೋಸ್ಕರ ಯಾವಾಗ್ಲೂ ಮಾಸ್ಕ್ ಹಾಕೊಂಡಿರ್ತೀವಿ. ನೀವು ಬರೋಕ್ಕಿಂತ ಮುಂಚೆನೆ ನಾನು ಮಾಸ್ಕ್ ಹಾಕೊಂಡೇ ಇದ್ದೆ. ಅದು ನಮ್ಮ ಪರ್ಸನಲ್ ಏನೋ ಸೇಫ್ಟಿ. ಸೊ ಯಾಕಂದ್ರೆ ಹಾಸ್ಪಿಟಲ್ ಅಂದ್ರೆ ಟ್ಯೂಬರ್ಕ್ಯುಲೋಸಿಸ್ ಪೇಷಂಟ್ ಬರ್ತಿರ್ತಾರೆ, ಬೇರೆ ಇನ್ಫೆಕ್ಟಿವ್ ಪೇಷಂಟ್ಸ್ ಬರ್ತಿರ್ತಾರೆ. ಸೊ ನಮ್ಮ ಸೇಫ್ಟಿಗೋಸ್ಕರ ನಾವು ವೈದ್ಯರು ಮತ್ತು ಸಿಬ್ಬಂದಿಗಳು ಯಾವಾಗಲೂ ಮಾಸ್ಕ್ ಹಾಕೊಂಡ್ರೆ ಅದು ಬೇರೆ ವಿಷಯ. ಸಾರ್ವಜನಿಕರಿಗೆ ಈ ಈ ಈ ಸದ್ಯದಲ್ಲಿ ಆ ರೀತಿಯನ್ನು ಸೂಚನೆಗಳಿಲ್ಲ.
ಸರ್, ಮತ್ತೆ ಈ ಈ ಮೂಲಕ ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮಗಳ ಕೈಗೊಳ್ಳಿ ಅಂತ ಯಾವ ಯಾವ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಮತ್ತೆ ಏನ್ ಸಲಹೆ ಕೊಡ್ತೀರಿ ಸರ್?
ಅದೇ ಮೊದಲೇ ಹೇಳಿದಂತೆ ಫಸ್ಟ್ ಅವರು ನೆಗ್ಲೆಕ್ಟ್ ಮಾಡಬಾರ್ದು ಸಿಂಪ್ಟಮ್ಸ್ ಅನ್ನ. ಇಮಿಡಿಯೇಟ್ ಆಗಿ ಬಂದು ರಿಪೋರ್ಟ್ ಮಾಡ್ ನಮ್ಗೆ ರಿಪೋರ್ಟ್ ಮಾಡ್ಕೊಂಡು ಟೆಸ್ಟ್ ಮಾಡಿಸ್ಕೊಂಡ್ರೆ ನಾವು ಅವರಿಗೆ ಮುಂದಿನ ಹೇಗೆ ಟ್ರೀಟ್ಮೆಂಟ್ ಏನು ಅವರಿಗೆ ಡೈರೆಕ್ಷನ್ಸ್ ಕೊಡ್ತೇವೆ. ಸೊ ಅದು ಒಂದು ಬಿಟ್ರೆ ಆಸ್ ಯೂಶುವಲ್ ಅವಾಯ್ಡಿಂಗ್ ಮತ್ತೆ ಅವಾಯ್ಡ್ ಮಾಡ್ಬೇಕು ಕ್ರೌಡ್ ಪ್ಲೇಸಸ್ನ, ಮತ್ತೆ ಸರಿಯಾಗಿ ಕೈ ತೊಳೆಯೋದು ಮೊದಲು ಏನ್ ರೀತಿ ಕೋವಿಡ್ ಅಲ್ಲಿ ಇತ್ತು ಆ ರೀತಿ ಮಾಡಿದ್ರೆ ಏನು ತೊಂದರೆ ಇಲ್ಲ ಅಂತ ನಾನು ಅನ್ಕೋತೀನಿ. ಬೇಸಿಕಲಿ ವಯಸ್ಸಾದವರು ಮಕ್ಕಳಿಗೆ ಇದು ಸ್ವಲ್ಪ ಸಮಸ್ಯೆ ಜಾಸ್ತಿ ಮಾಡಬಹುದು. ಅವರು ಸ್ವಲ್ಪ ಕೇರ್ಫುಲ್, ಜಾಸ್ತಿ ಕೇರ್ಫುಲ್ ಆಗಿ ಇರ್ಬೇಕಂತ ನಮ್ಗೆ ಇನ್ಸ್ಟ್ರಕ್ಷನ್ ಇದೆ ಅಷ್ಟೇ.
ಅಂದ್ರೆ ಸಿಂದಗಿ ಆಸ್ಪತ್ರೆಯಲ್ಲಿ ಆ, ಎಷ್ಟು ಜನ ಅಂದ್ರೆ ಈ ರೀತಿ ಅಂದ್ರೆ ಈ- ಇದ್ರ ಬಗ್ಗೆ ಎಷ್ಟು?
ನಮ್ಗೆ ನಮ್ಗೆ on average daily two hundred to two fifty patients ಅಲ್ಲಿ ಒಂದು fifty patients upper respiratory tract infection ಇಂದ ಬರ್ತಾರೆ, ಇನ್ಫ್ಲೂಯೆಂಜಾ ಲೈಕ್ ಇಲ್ನೆಸ್ ಇಂದ. ಸೊ ನಮ್ಗೆ ಅದ್ರಲ್ಲಿ ಫಿಫ್ಟಿಯಲ್ಲಿ ಒಂದು ಎರಡು ಮೂರು ಟೆಸ್ಟ್ ನಾವು ಮಾಡ್ತೇವೆ. ಯಾರು ಸಿವಿಯರ್ ಎಮರ್ಜೆನ್ಸಿಯಲ್ಲಿ ಬರ್ತಾರೆ, ಸಿವಿಯರ್ ಅಕ್ಯುರೇಟ್ ಅಂದ್ರೆ ನಂಗೆ ದಮ್ ಬರ್ತಾ ಇದೆ, ನನಗೆ ನಡೆಯಕ್ ಆಗ್ತಾ ಇಲ್ಲ, ಕೂಡಕ್ ಆಗ್ತಾ ಇಲ್ಲ ಅಂತವ್ರಿಗೆ ನಾವು ಇಮಿಡಿಯೇಟ್ ಅಲ್ಲಿ ಎಮರ್ಜೆನ್ಸಿಯಲ್ಲಿ ಅಡ್ಮಿಟ್ ಮಾಡಿ ಆಕ್ಸಿಜನ್ ಸ್ಟಾರ್ಟ್ ಮಾಡಿ ಅವರಿಗೆ ಇಮಿಡಿಯೇಟ್ ಆಗಿ ಟೆಸ್ಟಿಂಗ್ ಕಳಿಸ್ತೇವೆ. ಆ ರೀತಿ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೇವೆ.
ಅಂದ್ರೆ ಸಿಂದಗಿ ತಾಲೂಕು ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿ ಸಜ್ಜಿದೆ ಸರ್?
ಈ ಸದ್ಯದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲ ರೀತಿ ವ್ಯವಸ್ಥಿತವಾಗಿ ನಾವು ಮಾಡ್ಕೊಂಡಿದ್ದೇವೆ. ಆ ರೀತಿ ಯಾವುದೇ ಕುಂದುಕೊರತೆ ಸದ್ಯಕ್ಕಂತೂ ಇಲ್ಲ.
ಅಂದ್ರೆ ಯಾ- ಯಾವುದೇ ಕುಂದು ಕೊರತೆ ಇಲ್ಲ? ಲ್ಯಾಬ್ರೋಟರಿ, oxygen plant, ಸಿಬ್ಬಂದಿಗಳು.
ಲ್ಯಾಬ್ರೋಟರಿ ನಾವು ನಿನ್ನೆ oxygen plant working, ಸಿಬ್ಬಂದಿಗಳಿದ್ದಾರೆ. ಜನರಲ್ ಫಿಸಿಷಿಯನ್ ವೈದ್ಯರು ನಮಗೆ ಬೇಕು. ಆಕ್ಚುಲಿ ಅವರು ಬಿಜಾಪುರಕ್ಕೆ ಡೆಪ್ಟೇಷನ್ ಅಲ್ಲಿ ಹೋಗಿದ್ದಾರೆ. ಸೊ ಹಾಗೇನಾದ್ರೂ ಅವಶ್ಯಕತೆ ಬಿದ್ದರೆ ಅವರನ್ನು ತುರ್ತಾಗಿ ನಾವಿಲ್ಲಿ ಕರ್ಸ್ಕೊಂಡು ಅವರ ನೇತೃತ್ವದಲ್ಲೇನೆ ಆ ಕೋವಿಡ್ ಚಿಕಿತ್ಸೆ ಮಾಡಬೇಕಾಗ್ತದೆ.
ಕೋವಿಡ್ ಬಂದ್ರೆ ಹೆದರ್ತಾರ ಜನ, ಆ, ಯಪ್ಪ ನನ್ಗೆ ಕರೋನಾ ಆಯ್ತು, ನನ್ ಕೋವಿಡ್ ಆಯ್ತು ಅಂತ. ಅವ್ರಿಗೆ ಏನ್ ನೀವು ಆ, ಧೈರ್ಯ ತುಂಬ?
ಆ ಹೆದ ಆ ಹೆದರಿಕೆ ಆ ಹೆದರಿಕೆ ಸಹಜ. ಆ ಹೆದರಿಕೆ ಒಂದ್ ರೀತಿ ಟ್ರೀಟ್ಮೆಂಟ್ ತಗೊಳಿಕ್ಕೆ ಅವ್ರಿಗೆ ಪ್ರೇರೇಪಿಸುತ್ತೆ. ಸೊ ನೆಗ್ಲೆಕ್ಟ್ ಮಾಡದೆ ಹೆದರಲ್ಬಾರ್ದು, ನೆಗ್ಲೆಕ್ಟ್ ಮಾಡಬಾರ್ದು. ಅವರು ಒಳ್ಳೆ ಟ್ರೀಟ್ಮೆಂಟ್ ಇದೆ, ಆದಷ್ಟು ಬೇಗ ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ಒಳ್ಳೇದು. ಅದರಲ್ಲಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೆದರದೆ ನನ್ಗೇನು ಆಗಲ್ಲ ಅಂತ ನೆಗ್ಲೆಕ್ಟ್ ಮಾಡೋದನ್ನು ಸರಿ ಅಲ್ಲ.
ಈ ತರ ಏನಾದ್ರು ಸಾವು ನೋವುಗಳು ಸಂಭವಿಸುವಂತ ಅಂತಂದ್ರೆ ಡೇಂಜರಸ್ ಸರ್, ಹೇಗಿದು?
ಅದು ಸದ್ಯಕ್ಕೆ ನಾವು ಏನು ಹೇಳೋ ಏನೋ ಸ್ಟೇಜ್ ಅಲ್ಲಿ ಇಲ್ಲ. Only we have to wait and watch. Time ಹೇಗೆ ಸಾಗುತ್ತೆ. ಅದು ನಾರ್ಮಲ್ ವೇರಿಯಂಟ್ ಇದ್ರೆ ಆಟೋಮೆಟಿಕ್ ಆಗಿ ಸಬ್ಸೈಡ್ ಆಗಿ ಹೋಗುತ್ತೆ. ಇಲ್ಲ ಸಿವಿಯರ್ ಆದ್ರೆ ಅದಕ್ಕೆ ಏನು ಮುಂದೆ ನೋಡ್ಬೇಕಾಗುತ್ತೆ.
ಓಕೆ ವೀಕ್ಷಕರೇ, ಇದಿಷ್ಟು ಆ, ಸಿಂದಗಿ ತಾಲೂಕಾ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಯಾದ ಡಾಕ್ಟರ್ ಶಂಕರರಾವ್ ದೇಶಮುಖ್ ಅವರು ಅವ್ರು ಏನ್ ಹೇಳ್ತಾ ಇದಾರೆ ಅಂತ, ಸಾರ್ವಜನಿಕರು ನಿಮ್ಮ ಸೇಫ್ಟಿಲಿ ನೀವಿರಿ. ಅಂದ್ರೆ ಎಲ್ಲೋ ಎಲ್ಲೋ ಹೊರಗಡೆ ಹೋಗ್ತಿದ್ರೆ ಅಂದ್ರೆ ಮಾಸ್ಕ್ ಹಾಕೊಳ್ಳಿ, ಅಥವಾ ಎಲ್ಲೋ ಹೊರಗಡೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಒಬ್ರಿಗೊಬ್ರು ಸನಿಪ್ ಕೊಡ್ಬೇಡಿ, ಅಥವಾ ಮನೆ ಬಂದ ಮೇಲೆ ಸ್ವಚ್ಛವಾಗಿ ಕೈ ಮತ್ತು ಕಾಲುಗಳನ್ನು ತೊಳಿರಿ. ಅಂದ್ರೆ ಕೀಟಾಣುಗಳು ನಿಮ್ಮ ಕೈಯಲ್ಲೇ ಜಾಸ್ತಿ ಇರುತ್ತೆ. ಅಂದ್ರೆ ಅದ್ರ ಸೋಪು ಮತ್ತೆ ಆ, ಕೆಲವೊಂದಿಷ್ಟು ಇದು ಹಚ್ಕೊಂಡು ಕೈಯೆಲ್ಲ ತೊಳ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ. ಆ ಕಾಪಾಡ್ಕೊಂಡಾಗ ಮಾತ್ರ ಈ ರೋಗವನ್ನು ದೂರ ದೂರ ಇಡಬಹುದು ಅಂತ ಹೇಳ್ತಾ ಇದ್ದಾರೆ. ಇದು ಈ ಹೊತ್ತಿನ ವಿಶೇಷ. ನೀವು ನೋಡ್ತಾ ಇದ್ರೆ ನ್ಯೂಸ್ ಸ್ಪೀಡ್ ಪೋಸ್ಟ್, ನಾನು ಸಂಗಮೇಶ್ ಬಿಗ್ಗಿ. ನಮಸ್ಕಾರ.